ಚರ್ಚೆ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಇದ್ದಾರೆ. ಮೊದಲಿಗೆ ಮುಸ್ಲಿಂ ಮುಖಂಡ ಸಾದಿಕ್ ಪಾಷಾ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಸಾದಿಕ್ ಅವರೇ. ಇನ್ನು ಶ್ರೀರಾಮ್ ಸೇನೆಯ ಪ್ರಧಾನ ಕಾರ್ಯದರ್ಶಿ ಸುಂದರೇಶ್ ನರ್ಗಲ್ ಕೂಡ ನಮ್ಮ ಜೊತೆ ಇದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಬಿಜೆಪಿ ವಕ್ತಾರೆ ಮಂಜುಳಾ ಸಿ ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾಂಗ್ರೆಸ್ ಕಡೆಯಿಂದ ಬರೋರಿದ್ದರೆ ಬರ್ತಾ ಇದ್ದಂತೆ ನಾನು welcome ಮಾಡ್ಕೊಳ್ತೀನಿ. ಸೊ ಮೊದಲಿಗೆ ನಾನು ಮಂಜುಳಾ ಅವ್ರನ್ನೇ ಪ್ರಶ್ನೆ ಕೇಳ್ತೀನಿ. ಈ ಡೆವಲಪ್ಮೆಂಟ್ ಏನ್ ಅನಿಸ್ತಾ ಇದೆ, ಮಾನವ ಹಕ್ಕುಗಳ ಆಯೋಗ ಎಂಟ್ರಿ ಕೊಟ್ಟಿರೋದು?
ಇಲ್ಲ, ಎಲ್ಲರೂ ಮಾತಾಡೋ ಹೊತ್ತಿಗೆ ಆಗ್ತದೆ. ಈಗ ತುರ್ತು ಪರಿಸ್ಥಿತಿ 50ನೇ ವರ್ಷ, ಬರೀ 50ನೇ ವರ್ಷದ ನೆನಪು ಮಾಡ್ಕೊಳ್ಳೋದಲ್ಲ, ಕಾಂಗ್ರೆಸ್ ಸರ್ಕಾರ ಇರೋ ಕಡೆಯಲ್ಲಿ ಈಗಲೂ ತುರ್ತು ಪರಿಸ್ಥಿತಿಯನ್ನೇ ಅವರು ಆ್ಯಕ್ಷನ್ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ನಿನ್ನೆ ಮೊನ್ನೆಲ್ಲ ನಾವು ಮಾತಾಡ್ತಾ ಇದ್ವಿ. ಒಂದು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಏನಿದ್ದಾರೆ, ಇವರು ಎಲ್ಲ ಸಮುದಾಯಗಳನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗೋದ್ರಲ್ಲಿ ವಿಫಲರಾಗಿದ್ದಾರೆ. ಮತ್ತು ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಗೆ ಈ ರೀತಿ ಪುಂಡ್ರು ಪೋಖ್ರಿಗಳನ್ನು ಒಂದು ರೀತಿ ಮುಂದೆ ಬಿಟ್ಟು ಅವ್ರಿಗೆ ರಕ್ಷಣೆ ಕೊಡೋ ಕೆಲಸವನ್ನು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅವರು ರೆಸ್ಟ್ಲೆಸ್ ಆಗಿ ಇದನ್ನು ಹೇಗೆ ನಿರ್ವಹಿಸಬೇಕು ಅನ್ನುವ ಒಂದು ತಿಳುವಳಿಕೆನೂ ಇಲ್ಲ. ಟಾರ್ಗೆಟ್ ಮಾಡಿ ಹಿಂದೂಗಳು ಗಲಾಟೆ ಮಾಡದಿರೋ ಹಾಗೆ ಅವ್ರನ್ನ ಒಂದು ಲೈಫ್ ಥ್ರೆಟ್ ಕೊಡಬೇಕು ಅನ್ನುವಂಥ ದುರುದ್ದೇಶದಿಂದ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಿದೆ.
ಗಲಾಟೆ ಯಾಕೆ ಮಾಡಬೇಕು ಮೇಡಮ್? ಗಲಾಟೆ ಹಿಂದೂಗಳು ಗಲಾಟೆ ಮಾಡದೇ ಇರೋ ರೀತಿಯಲ್ಲಿ ನೋಡ್ತಿದ್ದಾರೆ ಅಂದ್ರಲ್ಲ, ಗಲಾಟೆ ಯಾಕೆ ಮಾಡಬೇಕು?
ಅಲ್ಲ, ಹಿಂದೂಗಳ ಗಲಾಟೆ ಅಂತಂದರೆ ಈ ಸರ್ಕಾರ ಏನಾಗ್ತಿದೆ, ಅಪೀಸ್ಮೆಂಟನ್ನು ಕಾಂಗ್ರೆಸ್ ಯಾವತ್ತು 75 ವರ್ಷದಿಂದ ಮಾಡ್ಕೊಂಬಂದಿದೆ. ಈಗ ಅವ್ರು ಏನೇ ಮಾಡಿದ್ರು ಕೂಡ ಅಲ್ಲಿ ರಕ್ಷಣೆ ಕೊಡುವಂಥದ್ದು, ಅದನ್ನು ಪ್ರತಿಭಟಿಸಕ್ಕೆ ಹೋಗುವಂಥ ಹಿಂದೂಗಳನ್ನು ನಿಮಗೆ ಕಾನೂನು ಸುವ್ಯವಸ್ಥೆ ಒಳಗೆ ಉಸಿರೆತ್ತದಂಗೆ ಮಾಡ್ತೀವಿ ಅನ್ನುವಂಥ ಒಂದು ಭಯಭೀತಿ ವಾತಾವರಣ ನಿರ್ಮಾಣ ಮಾಡ್ತಿದೆ ರಾಜ್ಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ಈವೇನು ಸಿದ್ದರಾಮಯ್ಯನವ್ರ ಸರ್ಕಾರ ಬರೋದಕ್ಕಿಂತ ಮುಂಚೆ ಎಲ್ಲರೂ ಸಹೋದರ ರೀತಿ ಬಾಳಿದರೆ, ತೋರಿಸಿದ್ದಾರೆ. ಸಿದ್ದರಾಮಯ್ಯನವ್ರ ಸರ್ಕಾರ ಬಂದಾಗಲೇ ಯಾಕೆ ಜಾಸ್ತಿ ಆಗತ್ತೆ, ಹಿಂದೂಗಳ ಕೊಲೆ ಆಗತ್ತೆ, ಹಿಂದೂ ಮುಸ್ಲಿಂ ಗಲಾಟೆ ಅವ್ರ ಕಾಲದಲ್ಲೇ ಯಾಕೆ ಜಾಸ್ತಿ ಆಗತ್ತೆ?
ಹ್ಮ್ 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 ಸಾರಿ ಮೇಡಮ್, ಬಿಜೆಪಿ ಕಾಲದಲ್ಲೂ ಆಗಿದೆ, ಪ್ರವೀಣ್ ನೆಟ್ಟಾರು ಕೊಲೆ ಆಗಿದ್ದು ನೀವು ಅಧಿಕಾರದಲ್ಲಿದ್ದಾಗಲೇ ಮೇಡಮ್.
ಆಗಿದೆ, ಇರಲಿ. ಅದಕ್ಕೆ ಕೂಡ ಏನು ಇದು ಒಂದು ಅಪೀಸ್ಮೆಂಟ್ ಪಾಲಿಟಿಕ್ಸ್ ಏನು ಸರ್ಕಾರ ಮಾಡ್ತಾ ಇದೆ, ಇದನ್ನು ಹತ್ತಿಕ್ಕುವಂಥ ಪ್ರಯತ್ನವನ್ನು ಸರ್ಕಾರ ಮಾಡ್ತಿಲ್ಲ. ಎರಡೂ ಸಮುದಾಯಗಳನ್ನು ವಿಶ್ವಾಸಕ್ಕೆ ತೆಗೆದುಕೊತಿಲ್ಲ. ಒಬ್ಬರಿಗೆ ಕಣ್ಣಿಗೆ ಬೆಣ್ಣೆ, ಒಬ್ಬರಿಗೆ ಸುಣ್ಣ. ಈಗ ಮೇನ್ ಸ್ಟ್ರೀಮ್ ಮುಸ್ಲಿಮರು ಕರ್ನಾಟಕದ ಜೊತೆಗೆ ಭಾರತದ ಜೊತೆಗೆ ಬದುಕ್ತಿದ್ದಾರೆ. ಯಾರು ಭಾರತವನ್ನು ಡಿಮಾರಲೈಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಿರೋ ಕೆಲವು ಶಕ್ತಿಗಳಿದೆಯಲ್ಲ, ಕೇರಳದಿಂದ ಬರುವಂಥದ್ದು ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಅವರು ಇದನ್ನ ಹಾಳು ಮಾಡ್ತಿದ್ದಾರೆ. ಇದನ್ನ ಹತ್ತಿಕ್ಕೋದಕ್ಕೆ ಸಿದ್ದರಾಮಯ್ಯನವರು ಹೆಜ್ಜೆ ಇಡೋದು ಬಿಟ್ಬಿಟ್ಟು ಅವ್ರಿಗೆ ರಕ್ಷಣೆ ಕೊಡೋ ಕೆಲಸ ಮಾಡ್ತಾ ಇದ್ದಾರೆ. ಅದು ಸಿದ್ದರಾಮಯ್ಯನವ್ರು ಇರ್ಬೋದು, ಶಿವಕುಮಾರ್ ಅವ್ರು ಇರ್ಬೋದು, ಪರಮೇಶ್ವರ್ ಇರ್ಬೋದು.
ಅಂದ್ರೆ ಒಂದು ಧರ್ಮದ ಪರವಾಗಿ ನಿಂತ್ಕೊಳ್ತಾ ಇದ್ದಾರೆ ಅವರು, ಅದೇ ನಮ್ಮ ಅಸಮಾಧಾನಕ್ಕೆ ಕಾರಣ ಅಂತ ಅಲ್ವಾ?
ಹೌದು, ಅದು ಒಂದು ಇಲ್ಲ. ಇನ್ನೂ ಒಂದು ಪಾಯಿಂಟ್ ಇದರಲ್ಲಿ ಕಾನೂನು ಸುವ್ಯವಸ್ಥೆಯ ವಿಷಯ ಬಂದಾಗ ಕಾನೂನು ಎಲ್ಲರಿಗೂ ಒಂದು, ಯಾರಿಗೂ ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ತೆಗೆದುಕೋತೀವಿ ಅನ್ನುವಂತಹ ಎಚ್ಚರಿಕೆಯನ್ನು, ನಡವಳಿಕೆನ ಈ ಸರ್ಕಾರ ತೋರಿಸದೇ ಇರೋದ್ರಿಂದ ಹಿಂದೂಗಳು ತಮ್ಮ ರಕ್ಷಣೆಗೋಸ್ಕರ ಹೋರಾಟಕ್ಕೆ ಇಳಿಬೇಕಾಗಿದೆ.
ಓಕೆ ಸುಂದರೇಶ್ ಅವರೇ,
ಈಗ ನನಗೆ ನಾನು ಹ್ಯೂಮನ್ ರೈಟ್ಸ್ ಬಂದಿದ್ದನ್ನ ಸ್ವಾಗತ ಮಾಡ್ತೀನಿ ನಾನು. ಯಾಕಂದರೆ ಇದರಲ್ಲಿ ಆಲ್ಮೋಸ್ಟ್ ಅಧಿಕಾರಿಗಳು ಭಾಗಿಯಾಗಿದ್ದಾರೆ, ಸರ್ಕಾರ ಭಾಗಿಯಾಗಿದ್ದಾರೆ ಅನ್ನೋದು ಅನೇಕ ಸೋಷಿಯಲ್ ಮೀಡಿಯಾಗಳಲ್ಲಿ ಈಗಾಗಲೇ ಬರ್ತಾನೆ ಇರುವಂಥದ್ದು. ಎರಡನೇದು, ಪಕ್ಷದ ಬಗ್ಗೆ ನಮ್ಮ BJPಯವರು ಕೂಡ ಅದನ್ನು ಹೇಳಿದರು. ನಾನು ಸಮರ್ಸ್ಕೊಳಕ್ಕೆ ಹೋಗಲ್ಲ ಅದನ್ನು. ಯಾಕೆ ಸಮರ್ಸ್ಕೊಳಕ್ಕೆ ಹೋಗಲ್ಲ ಅಂದರೆ, ನೆಟ್ಟಾರ್ದು ಆದಮೇಲೆ ಹರ್ಷಂದು ಕೊಲೆ ಆಯಿತು ಶಿವಮೊಗ್ಗದಲ್ಲಿ. ಸ್ವತಃ ಗೃಹಮಂತ್ರಿ BJPಯ RSS ಮುಖಂಡರ ಗೃಹಮಂತ್ರಿ ಇರುವಂಥವರಿಗೆ ತಳವಾರನ್ನು ತೋರಿಸಿದಾಗ ಕೂಡ ಅಲ್ಲಿ ಯಾವುದೇ ರೀತಿಯ ಕ್ರಮವನ್ನು ತಗೊಳ್ಳ, ಕಠಿಣ ಕ್ರಮ, ಕಠಿಣ ಕ್ರಮ, ಕಠಿಣ ಕ್ರಮ. ಇನ್ನೊಂದು, BJPಯಲ್ಲಿ ಕೂಡ ಅಲ್ಪಸಂಖ್ಯಾತ ಮೋರ್ಚಾದಲ್ಲಿ ಮುಸ್ಲಿಮ್ಸರು ಇದ್ದಾರೆ, ಕಾಂಗ್ರೆಸ್ಸಲ್ಲೂ ಮುಸ್ಲಿಮ್ಸರು ಇದ್ದಾರೆ. ಇವತ್ತು BJPಲಿ ಬಂದಿರುವಂಥ ಯಾವುದೇ ಮುಸ್ಲಿಮ್ಸರು ಪ್ರತಿಭಟನೆ ಮಾಡಿ ಇವು mangaluru ವಿಚಾರದಲ್ಲಿ ಮಾಡಿಲ್ಲ, ಒಂದು 2-3 ಜನ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಹೊರತು ಯಾರು ಇವತ್ತಿನವರೆಗೂ ಪಕ್ಷದಲ್ಲಿದ್ದಂಥವ್ರಾಗಿರ್ಬೋದು ಅಥವಾ ದೇಶ ಸಂರಕ್ಷಣೆಯಲ್ಲಿರುವಂಥ ಮುಸಲ್ಮಾನರಾಗಿರ್ಬೋದು, ಯಾರು ಕೂಡ ಇವತ್ತು ಬೀದಿಗಿಳಿದು ಮಾಡಿರುವಂಥದ್ದಿಲ್ಲ. ಇದು ಎರಡೂ ಪಕ್ಷಗಳ ಕೆಸರಾಟದಲ್ಲಿ ಅಮಾಯಕ ಹಿಂದೂಗಳು ಬಲಿಯಾಗ್ತಾ ಇದ್ದಾರೆ. ಇದಕ್ಕೂ ಇನ್ನೂ ಒಂದು ಉದಾಹರಣೆ ಹೇಳ್ತೀನಿ. ಕೆಲವೊಂದು ಜಾಗದಲ್ಲಿ ಈ ಪಾರ್ಟಿಗಳಿಗೆ ಬೂತ್ ಕಮಿಟಿಯವ್ರನ್ನೇ ಮಾಡೋಕ್ಕಾಗ್ತಿಲ್ಲ. ನಮಗೂ ಗೊತ್ತಾಗ್ತದೆ ಹಿಂದೂ ಕಾರ್ಯಕರ್ತರಿಗೆ ಏನು ಅಂತ. ಯಾಕಂದ್ರೆ ನನ್ನ ಮೇಲೆ ಒಂದು 7-8 ಕೇಸ್ಗಳಿದೆ, ಇನ್ನು ನಮ್ಮ ಗುರುಗಳ ಮೇಲೆ ಒಂದು 100-118 ಕೇಸ್ಗಳಿದೆ. ಎಲ್ಲರ ಅವಧಿಯಲ್ಲೂ ಇದೇ ಇದೆ. ಆದರೆ mangaluru ಸೂಕ್ಷ್ಮತೆಯನ್ನು ಎರಡೂ ಪಕ್ಷದವ್ರನ್ನು ಬಳಸ್ಕೊಳ್ತಾ ಇದ್ದಾರೆ ಒಂದು. ಮತ್ತು ಇಸ್ಲಾಮಿಕ್ ಏನು ಇಸ್ಲಾಮಿಕ್ ಭಯೋತ್ಪಾದಕ, ನಾನು ಮುಸ್ಲಿಮ್ಸರ ಬಗ್ಗೆ ನಾನು ಮಾತಾಡಲ್ಲ, ಇಸ್ಲಾಮಿಕ್ ಭಯೋತ್ಪಾದಕ ಚಟುವಟಿಕೆಗಳನ್ನು ಕಡಿವಾಣ ಹಾಕಬೇಕು. ಇಲ್ಲಿರೋ ಮುಸ್ಲಿಮ್ಸರು ಏನು ಅವ್ರ ಬಗ್ಗೆ, ಅವರೇ ಅವ್ರಿಗೆ ಆಶ್ರಯ ಕೊಡ್ತಿದ್ದಾರೆ, ಅವರೇ ನೆಲೆ ಕೊಡ್ತಾ ಇದ್ದಾರೆ, ಅವರೇ ಅವ್ರ ಬಗ್ಗೆ ತುಟಿಕ್ ಪಿಟಿಕ್ ಅಂತ ಮಾತಾಡಲ್ಲ. ಹಾಗಿದ್ರೆ ಎಲ್ಲಿ ಹೋಗ್ತಿದೆ ನಮ್ಮ ರಾಜ್ಯದ ಪರಿಸ್ಥಿತಿ? ಈಗ NIA ಬಂದರೆ ಬೇಡ ಅಂತ ಹೇಳ್ತಾರೆ, ನಾವು ಹ್ಯೂಮನ್ ರೈಟ್ಸ್ ಅವ್ರು ಬಂದರೆ ಬೇಡ, ಸೂಕ್ತವಾಗಿ ತನಿಖೆ ಮಾಡ್ಬೇಕಂದ್ರೆ ಬೇಡ. ಯಾವುದೇ
ರಾಜ್ಯದಲ್ಲೂ ಪೊಲೀಸರು ಇದಾರಲ್ಲ, ಅವ್ರು ಏನಕ್ಕೆ ಕೂರ್ಸಿರೋದು ಹಂಗಾದ್ರೆ ಸಂಬಳ ಕೊಟ್ಟು ಅಂತ?
ಇದ್ದಾರೆ, ಈಗ ಪೊಲೀಸರು ಇದ್ದಾರೆ, ಈ ಸೋಷಿಯಲ್ ಮೀಡಿಯಾದಲ್ಲಿ ಪೊಲೀಸರು ಭಾಗಿಯಾಗಿದ್ದಾರೆ. ಸುಹಾಸನನ್ನ 2-3 ಬಾರಿ ಪರಿಶೀಲನೆ ಮಾಡಿದ್ರು, ಅವನ್ನ ಸರಿಯಾಗಿ ಓಡಾಡಕ್ಕೆ ಬಿಡ್ತಾ ಇರಲಿಲ್ಲ, ಗಾಡಿ ತಪಾಸಣೆ ಮಾಡ್ತಾ ಇದ್ರು ಅಂತ ಹೇಳಿ ಪೊಲೀಸರ ಮೇಲೆ ಆರೋಪ ಬಂದು ಯಾರನ್ನು ಸಸ್ಪೆಂಡ್ ಮಾಡಿದ್ದಾರೆ? ಯಾರು ಅಧಿಕಾರಿಗಳನ್ನ ಎತ್ತಾಕಿದ್ದಾರೆ? ಯಾವ್ದು ಅದೇ ಅಧಿಕಾರಿಗಳು, ಅವ್ರದ್ದೇನೆ ಸರ್ಕಾರದ ಅಂಡ್ರಡಿ ಇವರೆಲ್ಲರೂ ಬರ್ತಾರೆ ಅಧಿಕಾರಿಗಳು. ಇವತ್ತು ಅಧಿಕಾರಿಗಳು ಏನು ಮಾಡೋಕ್ಕಾಗತ್ತೆ? ಎರಡೂ ಪಕ್ಷದಲ್ಲಿ ಅಧಿಕಾರಿಗಳು ಬರಬೇಕಾದ್ರೆ ಇವತ್ತೊಬ್ಬ PSI ಸ್ಟೇಷನಿಗೆ ಬರಬೇಕಾದ್ರೆ 40 ಲಕ್ಷ ರೂಪಾಯಿ ಕೊಟ್ಟು ಬರಬೇಕು. ಅವ್ನು ಯಾರ ಮಾತು ಕೇಳಬೇಕು? ಅವನು ಸರ್ಕಾರದ ಮಾತೇ ಕೇಳ್ಬೇಕು ತಾನೆ. ಸರ್ಕಾರದ ಮಾತು ಕೇಳಲಿದ್ರೆ ಅವ್ನು ಕೆಲಸ ಮಾಡೋಕ್ಕಾಗತ್ತಾ? ಇಲ್ಲ ಅಂದರೆ ಟೀ ಕಾಫಿ ಕೊಡೋದಕ್ಕೆ ಇಲ್ಲೆಲ್ಲ ಲೋಕಾಯುಕ್ತಕ್ಕೋ ಇಲ್ಲೆಲ್ಲ ಹಾಕ್ತಾರೆ, ಅವ್ರ ದುಡ್ಡಲ್ಲಿ ಟೀ ಕಾಫಿ ಕೊಡೋದು ಬಂದ್ರೆ ಸಂಬಳನ ಆ ಊಟದ ಖರ್ಚಿಗೆ ಆಗುತ್ತೆ. ಎರಡೂ ಪಕ್ಷಗಳಿಗೆ ನಾನು ಹೇಳೋದು ಒಂದಂದ್ರೆ, ನಿಮ್ಮ ಪ್ರಯೋಗ
ಈಗ ಟೈಮಿಗೆ ತಕ್ಕಂಗೆ ಸರ್ಕಾರಗಳ ಹೆಂಗ್ ಬದಲಾಗುತ್ತೆ, ಪೊಲೀಸರು ತಕ್ಕಂಗೆ ಬದಲಾಗ್ಲೇಬೇಕು ಅಂತನಾ?
ಪೊಲೀಸ್ ಸರ್ಕಾರದೊಂದಿಗೆ ಪೊಲೀಸು, ಯಾವುದೇ ನಿಮ್ಗೆ ಯಾವುದೇ ಸರ್ಕಾರ ಇರಲಿ ಸರ್ಕಾರದೊಂದಿಗೆ ಪೊಲೀಸು.